ದುರ್ಗದ ಹುಡುಗರ ಸೈಲೆಂಟ್ ಇರೋ ಡೌಟು ಕಾಣಣ್ಣು, ಕೆಣಕಿದರೆ ಹಾಕ್ತಾರ ಇಲ್ಲಿ ಒಬ್ಬೊಬ್ರು ಗನ್ನು. ದುರ್ಗ ಜನರು ಮನ್ಸು ಹಾಲು ಜೇನಿನ್ combination. K A sixteen board ಕಂಡ್ರಾಗತ್ body vibration. S J M I T college, science college ಪಕ್ಕದ ಪಿಚ್ಚು ಜೋಗಿ ಮಠ.
ಏಷ್ಯಾದಲ್ಲಿಯೇ ಹೆಚ್ಚು ಜನ ಸೇರುವ ಎರಡನೇ ಅದ್ದೂರಿ ಶೋಭಾಯಾತ್ರೆ ಯಾವುದಪ್ಪ ಅಂದ್ರೆ ಅದು ಚಿತ್ರದುರ್ಗ. ಅತ್ಯಂತ ಪ್ರಸಿದ್ಧಿ ಹೊಂದಿರುವ ಗಣಪತಿಯ ಉತ್ಸವದ ಝಲಕ್ ಇಲ್ಲಿದೆ ನೋಡಿ.
ಚಿತ್ರದುರ್ಗ ನಗರದ ಪ್ರಮುಖ ರಸ್ತೆಗಳಲ್ಲಿ ಜನಸಾಗರ, ಎಲ್ಲರ ಬಾಯಲ್ಲೂ ಗಣಪತಿ ಬಪ್ಪ ಮೋರಯ ಮಂತ್ರ. ಇತ್ತ ಹೆಲಿಕಾಪ್ಟರ್ ಮೂಲಕ ಪುಷ್ಪಾರ್ಚನೆ. ಏಷ್ಯಾದಲ್ಲಿಯೇ ಅತ್ಯಂತ ಪ್ರಸಿದ್ಧಿ ಹೊಂದಿರೋ ಗಣಪತಿಯ ಉತ್ಸವದಲ್ಲಿ ಚಿತ್ರದುರ್ಗದ
ಚಿತ್ರದುರ್ಗ ಅಂದ ತಕ್ಷಣ ಎಲ್ರಿಗೂ ಅನ್ಸೋದು ಅದೊಂದು ಬಿಸಿಲು ಬರಗಾಲದ ಊರು ಅಂತ. ಆದರೆ ನಮ್ಮ ಚಿತ್ರದುರ್ಗ ಒಂದು ಕಾಲದಲ್ಲಿ ದಟ್ಟ ಅರಣ್ಯ ಪ್ರದೇಶವಾಗಿತ್ತು. ಇಲ್ಲಿನ ಶಾಂತತೆಗೆ ಮನಸೋತು ಅದೆಷ್ಟೋ ಸಾಧು ಸಿದ್ಧರು ಇಲ್ಲಿ ಬಂದು ತಪಸ್ಸನ್ನು ಮಾಡ್ತಾ ಇದ್ರು. ನಮ್ಮ ಚಿತ್ರದುರ್ಗದ ಕಾಡು ಪಶ್ಚಿಮ ಘಟ್ಟಗಳ ಹೆಬ್ಬಾಗ್ಲಾಗಿತ್ತು. ಇಲ್ಲಿರೋ ದಟ್ಟವಾದ ಕಾಡಿನಲ್ಲಿ ಎಲ್ಲಾ ತರದ ಪ್ರಾಣಿ ಪಕ್ಷಿಗಳು ವಾಸ ಮಾಡ್ತಾ ಇದ್ವು. ಅದರಲ್ಲೂ ವಿಶೇಷವಾಗಿ ಇಲ್ಲಿ ಹುಲಿ ಹೆಬ್ಬುಲಿಗಳಿದ್ವು ಅಂದ್ರೆ ಕೆಲವರು ನಂಬೋದಿಲ್ಲ. ಆದ್ರೆ ನಮ್ಮ ದುರ್ಗದಲ್ಲಿ ಶಿಲಾಯುಗದ ಕಾಲದಿಂದಾನೂ ಹುಲಿಗಳಿದ್ವು ಅನ್ನೋದಕ್ಕೆ ನಮ್ಮ ಚಂದ್ರವಳ್ಳಿ ಭಾಗದಲ್ಲಿ ಆದಿಮಾನವರು ಕಲ್ಲಿನ ಮೇಲೆ ಕೆತ್ತಿರುವ ಒಂದು ದೊಡ್ಡವೇ ಇದಕ್ಕೆ ಸಾಕ್ಷಿ. ಆಗಿನ ಕಾಲದಲ್ಲಿ ನಮ್ಮ ಚಂದ್ರವಳ್ಳಿಯ ಪ್ರದೇಶವನ್ನ ಹುಲೆಗುಂದಿ ಅಂತಾನೆ ಕರೀತಾ ಇದ್ರು. ಯಾಕಂದ್ರೆ ಇಲ್ಲಿ ಅನೇಕ ಹುಲಿ ಹೆಬ್ಬುಲಿಗಳು ವಾಸವಾಗಿದ್ವು. ಇನ್ನು ನಮ್ಮ ಪಾಳೆಗಾರರ ಆಳ್ವಿಕೆ ಸಮಯದಲ್ಲೂ ಕೂಡ ಇಲ್ಲಿ ಹುಲಿಗಳಿದ್ವು ಅನ್ನೋದಕ್ಕೆ ಕಸ್ತೂರಿ ರಂಗಪ್ಪ ನಾಯಕನ ಕಾಲದಲ್ಲಿ ಒಂದು ನರಭಕ್ಷಕ ಹುಲಿಯನ್ನ ಕಸ್ತೂರಿ ರಂಗಪ್ಪ ನಾಯಕ ವೀರಾವೇಶದಿಂದ ಹೋರಾಡಿ ಕೊಂದಿರ್ತಾನೆ. ಆ ಹುಲಿ ಕೊಂದಿದ್ದಕ್ಕೆ ಅವನಿಗೆ ಗಾದ್ರಿಮಲೆ ಹೆಬ್ಬುಲಿ ಅನ್ನೋ ಬಿರುದು ಕೂಡ ಸಿಕ್ಕಿರೋದು ಇತಿಹಾಸದಲ್ಲಿ ದಾಖಲಾಗಿದೆ. ಸ್ವಾತಂತ್ರ್ಯ ಪೂರ್ವದಲ್ಲೂ ಕೂಡ ಇಲ್ಲಿ ಹುಲಿಗಳಿದ್ವು ಅನ್ನೋದಕ್ಕೆ ವಿಶ್ವದ ಅತ್ಯಂತ ಶ್ರೇಷ್ಠ ಬೇಟೆಗಾರ ಜಿಮ್ ಕಾರ್ಬೆಟ್ ಕೂಡ ಚಿತ್ರದುರ್ಗದ ಹುಲಿಗಳ ಬಗ್ಗೆ ತಮ್ಮ ಪುಸ್ತಕದಲ್ಲಿ ಬರೆದುಕೊಂಡಿದ್ದಾರೆ. ಹಾಗೆ ಮತ್ತೊಬ್ಬ ಬೇಟೆಗಾರ ಕೆನ್ನೆತ್ ಆಂಡರ್ಸನ್ ಅವರು ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಬರೆದಿರುವ Nine Man Eaters and One Rogue ಅನ್ನೋ ಪುಸ್ತಕದಲ್ಲೂ ಕೂಡ ಒಂದು ನರಭಕ್ಷಕ ಹುಲಿಯನ್ನ ನಮ್ಮ ದುರ್ಗದಲ್ಲೇ ಬೇಟೆ ಆಡಿರೋ ಬಗ್ಗೆ ತಮ್ಮ ಪುಸ್ತಕದಲ್ಲಿ ಬರೆದುಕೊಂಡಿದ್ದಾರೆ. ಹಾಗೆ ನಮ್ಮ ಚಿತ್ರದುರ್ಗದ ಹಿರಿಯರಾದ ಮೃತ್ಯುಂಜಯಪ್ಪ ಅವರು ನಮ್ಮ ದುರ್ಗದಲ್ಲಿನ ಹುಲಿಗಳ ಶಿಕಾರಿಗಳ ಬಗ್ಗೆ ದುರ್ಗದಲ್ಲಿ ಹುಲಿ ಶಿಕಾರಿ ಅನ್ನೋ ಪುಸ್ತಕದಲ್ಲಿ ಹುಲಿಗಳ ಇದ್ದ ಬಗ್ಗೆ ಹಾಗೂ ಅವುಗಳ ಶಿಕಾರಿಗಳ ಬಗ್ಗೆ ದಾಖಲೆ ಸಮೇತ ಬರೆದಿದ್ದಾರೆ. ಕಾಲಕ್ರಮೇಣ ಮಳೆ ಕಮ್ಮಿ ಆಗಿದ್ರಿಂದ ಇಲ್ಲಿರೋ ಕಾಡು ಕೂಡ ಕಮ್ಮಿ ಆಗ್ತಾ ಹೋಯ್ತು. ನಿಧಾನವಾಗಿ ಇಲ್ಲಿದ್ದ ಹುಲಿಗಳು ಹಾಗೂ ಅನೇಕ ಕಾಡು ಪ್ರಾಣಿಗಳು ಬೇರೆ ಕಾಡುಗಳಿಗೆ ವಲಸೆ ಹೋದ್ವು. ಒಂದು ಕಾಲದಲ್ಲಿ ಹುಲಿಗಳು ಓಡಾಡ್ತಾ ಇದ್ದ ಈ ಭೂಮಿ ಬಗ್ಗೆ ನಿರಾಭಿಮಾನ ಬೇಡ, ಎದೆ ತಟ್ಕೊಂಡು ಹೇಳೋಣ, ನಮ್ಮ ದುರ್ಗ ಬರೀ ಬಿಸಿಲು ಬರಗಾಲದ ನಾಡಲ್ಲ, ಹೆಮ್ಮೆಯ ಇತಿಹಾಸ ಇರೋ ಒಂದು ವೀರ ಭೂಮಿ ಅಂತ.
ಶ್ರೀ.
ಮಾಡ್ ನೋಡ್ರಿ.
ಏನ್ ಮಾಡಿ ನೋಡೋದು?
ಮಾಡ್ರಿ, ಅಯ್ಯೋ ಮಾಡ್ರಿ.
ರೀ, ಏನ್ ಮಾತಾಡ್ತಿದ್ರಿ? ಏನ್ ಮಾಡಿ ನೋಡೋದು?
ಥೋ, ಮಾಡಾರಿ ಕ್ಲೌಡು.
ಅಯ್ಯ, ನೀವು ನಿಮ್ ಮಾತು ಅದು ಮಾಡಲ್ರಿ, ಮೋಡ.
ಹಾ, ಅದ ಅದಕ್ಕ ನಮ್ ಊರಾಗ ಮಾಡ ಅಂತಾನ ಅನ್ನೋದು.
ಸೋತೆ ಹೋದೆ, ಸೋತೆ ಹೋದೆ, ಸೋತೆ ಹೋದೆ, ನೀ ಮೊದಲ ಕೊನೆಯ ಆಸೆ, ನನ್ನ ಎದೆಗೆ ಹಿಡಿಸೋ ಭಾಷೆ, ಅನುರಾಗದಲ್ಲಿ ಕೊನೆ ಬೀದಿಯಲಿ ನನಗೂ ನಿನಗೂ ಮನೆ ಮಾಡಿರುವೆ.